ಸಂಜೆ 5 ಗಂಟೆ ಆಗಿತ್ತು. ಶನಿವಾರ ಆಗಿರೋದ್ರಿಂದ ಆ್ಯಸ್ ಯೂಶ್ವಲ್ ಮನೇಲಿ ಪೂಜೆ ಮಾಡೋಣ ಅಂತ ನೆಲ ಎಲ್ಲ ಒರೆಸ್ಕೊತಾ ಇದ್ದೆ. ಮಕ್ಕಳನ್ನ ಆಟ ಆಡೋಕೆ ಬಿಟ್ಬಿಟ್ಟು ಮನೆ ಹೊರಗಡೆ ಮತ್ತು ಮನೆ ಒಳಗಡೆ ಎಲ್ಲ ನೆಲನ ಒರೆಸ್ಕೊತಾ ಇದ್ದೆ. ಶನಿವಾರ ಮತ್ತು ಸೋಮವಾರ ಮತ್ತು ಗುರುವಾರ ನಮ್ಮ ಮನೇಲಿ ವಾರ ಮಾಡ್ಕೊತೀವಿ. ಹಾಗಾಗಿ ಮನೆ ಒರೆಸ್ಕೊಳ್ಳೋದು, ಪೂಜೆ ಮಾಡ್ಕೊಳ್ಳೋದು ಮತ್ತು ಮನೇನ ನೀಟಾಗಿ ಇಟ್ಕೊಳ್ಳೋದು ನಮ್ಮ ಅಭ್ಯಾಸ. ದೇವ್ರ ಪಾತ್ರೆನ ತೊಳ್ಕೊಳ್ಳೋಣ ಅಂತ ಸ್ವಲ್ಪ ರಂಗೋಲಿ ಪುಡಿ, ಸ್ವಲ್ಪ ಹುಣಸೆಹಣ್ಣು, ಅದ್ರ ಜೊತೆಗೆ ಸ್ವಲ್ಪ ಜಿಡ್ಡು ಹೋಗಲಿ ಅಂತ ಡೆಟಾಲ್ ಹ್ಯಾಂಡ್ ವಾಶ್ನ ಸೇರಿಸ್ಕೊತಾ ಇದ್ದೆ. ಈ ಮೂರು ಇದ್ರೂ ಸಾಕು. ನಾನು ವಾರ ವಾರ ಆಗಾಗ ತೊಳೆಯೋದ್ರಿಂದ ಜಾಸ್ತಿ ಏನು ಜಿಡ್ಡಾಗಿರೋದಿಲ್ಲ. ಹಾಗಾಗಿ ಲೈಟಾಗಿ ಈ ಮೂರನ್ನು ಬಳಸ್ಕೊಂಡು ಈ ರೀತಿ ಸ್ವಲ್ಪ ಜಿಡ್ಡಾಗಿರೋದನ್ನ ನಾವು ಈ ರೀತಿ ಸ್ಕ್ರಬ್ ಮಾಡಿಕೊಂಡು ತೊಳ್ಕೊಳ್ಳೋದ್ರಿಂದ ಬೇಗನೆ ಜಿಡ್ಡಿನಂಶ ಹೋಗುತ್ತೆ. ಒಂದು 5 ಮಿನಿಟ್ಸಲ್ಲಿ ನಿಮಗೆ ಮತ್ತೆ ಹಳೆಯ ಆಗಿದ್ದಾಗ ಯಾವ ರೀತಿ ಅದರ ಹೊಳಪಿತ್ತೋ ಆ ಹೊಳಪಿಗೆ ಬರುತ್ತೆ. ಅದೇ ರೀತಿ ಶೈನಿಂಗಾಗಿ ಮತ್ತು ಸ್ಪಾರ್ಕಲಾಗಿ ಚೆನ್ನಾಗಿ ಕಾಣುತ್ತೆ. ದೀಪಗಳು ಅಷ್ಟೇ, ಮತ್ತು ಎಲ್ಲ ಸೈಡ್ ಸೈಡಲ್ಲಿ ಏನು ಜಿಡ್ಡಿನಂಶ ಕರೆ ಉಳಿದಿರುತ್ತೆ ಅದನ್ನೆಲ್ಲ ಚೆನ್ನಾಗಿ ಈ ರೀತಿ ಸ್ಕ್ರಬ್ ಮಾಡಿಕೊಂಡ್ರೆ ಅದರ ಜಿಡ್ಡಿನಂಶ ಎಲ್ಲ ಹೋಗುತ್ತೆ ನೀಟಾಗಿ. ದೇವ್ರ ಪೂಜೆ ಮಾಡಬೇಕಾದ್ರೆ ದೀಪಗಳನ್ನು ವಾರಕ್ಕೆ ಒಂದು ಸಲ ನಾನು ತೊಳ್ಕೊತೀನಿ. ಅಂದರೆ ಪೂಜೆ ಮಾಡಿದಾಗ 3 ಟೈಮ್ಸ್, ವಾರದಲ್ಲಿ 3 ಟೈಮ್ಸ್ ಮಾಡ್ತೀವಿ. 3 ಟೈಮ್ಸ್ ಕೂಡ ನಾವು ತೊಳ್ಕೊಳಕ್ಕೆ ಹೋಗೋದಿಲ್ಲ, ವಾರದಲ್ಲಿ ಒಂದಿನ ತೊಳಿತೀವಿ. ನಾನಿಲ್ಲಿ ಪಾತ್ರೆ ತೊಳೆಯೋಷ್ಟರಲ್ಲಿ ಮಕ್ಕಳಿಬ್ಬರು TV ನೋಡ್ತಾ ನೋಡ್ತಾ ಹಾಗೇ ಮಲ್ಕೊಬಿಟ್ಟಿದ್ರು. ಅವರನ್ನು ಸಪ್ರೇಟ್ ರೂಮಿಗೆ ತಗೊಂಡೋಗಿ ಇಬ್ಬರನ್ನು ಒಂದೊಂದು ರೂಮಿಗೆ ಮಲಗಿಸ್ಬಿಟ್ಟು ಮತ್ತೆ ಪಾತ್ರೆನ ತೊಳೆಯೋಕೆ ಅಂತ ಬಂದೆ. ಈಗ ಪಾತ್ರೆ ಈ ರೀತಿ ನೋಡಿ ಎಷ್ಟು ಶೈನಿಂಗಾಗಿ ಎಷ್ಟು ಕ್ಲೀನಾಗಿ ಜಿಡ್ಡಿನಂಶ ಎಲ್ಲ ಹೋಗಿದೆ. ಮತ್ತು ನೋಡೋಕ್ಕೂ ಕೂಡ ಅದರ ಹೊಳಪು ಹಾಗೇ ಇದೆ. ಈಗ ಪಾತ್ರೆನ ಒಂದು ಪ್ಲೇಟಲ್ಲಿ ಹಾಕಿ ಸ್ವಲ್ಪ ಹೊತ್ತು ಹೊರಗಡೆ ಗಾಳೀಲಿ ಇಟ್ಟರೆ ಅದರ ನೀರಿನಂಶ ಎಲ್ಲ ಕೆಳಗೆ ಹೋಗುತ್ತೆ ಮತ್ತು ಆರ್ಕೊಳ್ಳುತ್ತೆ. ಅದಾದ ನಂತರ ನಾನು ಅಷ್ಟರೊತ್ತಿಗೆ ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಬೋದು ಅಂತ ಅಂದ್ಬಿಟ್ಟು ಈಗ ಪಾತ್ರೆನ ಒಂದು ಪ್ಲೇಟಿಗೆ ಜೋಡಿಸ್ಕೊಂಡು ಈ ರೀತಿ ಗಾಳೀಲಿ ಇಟ್ಬಿಡ್ತೀನಿ. ಅದಾದ ನಂತರ ರಂಗೋಲಿ ಬಾಗಿಲಿಗೆ ಹಾಕ್ಕೊಳ್ಳೋಣ ಅಂತ ಈಗ ಪುಟ್ಟದಾದ ಒಂದು ರೋಸ್ ಪೆಡಲ್ ಥರದ್ದು ರಂಗೋಲಿ ಹಾಕ್ಕೊತಾ ಇದ್ದೀನಿ ಬಾಗಿಲಿಗೆ. ಆಮೇಲೆ ಹೊಸ್ಲಿಗೆ ರಂಗೋಲಿ ಹಾಕಿದ ನಂತರ ತುಳಸಿ ಕಟ್ಟೆಗೆ ಒಂದು ರಂಗೋಲಿನ ಈ ರೀತಿ ಪುಷ್ಪ ರಂಗೋಲಿ ಅಂತ ಕರೀತಾರೆ ಇದನ್ನು, ಅಷ್ಟದಳ ಅನ್ನೋ ರಂಗೋಲಿ ಅಂತಲೂ ಕರೀತಾರೆ, ಇಲ್ಲ ಹೂವಿನ ರಂಗೋಲಿ ಅಂತ ಸಿಂಪಲ್ಲಾಗಿ ಕರಿಬೋದು. ಇದು ಈ ರೀತಿ ಸಿಂಪಲ್ಲಾಗಿ ಹಾಕ್ಕೊಂಡೆ. ತುಳಸಿ ಪೂಜೆ ಮಸ್ಟ್. ನಮ್ಮ ಮನೇಲಿ ಯಾವಾಗ ಪೂಜೆ ಮಾಡಿರೋ ತುಳಸಿ ಪೂಜೆ ಮಾಡೇ ಮಾಡ್ತೀವಿ. ಮಳೆ ಬಂದಿಲ್ಲದೆ ಇರೋ ಸಮಯದಲ್ಲಂತೂ ಖಂಡಿತವಾಗ್ಲೂ ಮಾಡ್ತೀವಿ. ಮಳೆ ಬಂದಿದ್ದರೆ ಮಾಡೋದಕ್ಕೆ ಸ್ವಲ್ಪ ತಡೆ ಅಂತ ಅನಿಸುತ್ತೆ.
ಆಗ ಮಾಡೋಕ್ಕಾಗಲ್ಲ. ಈ ರೀತಿ ಬಾಗಿಲಿಗೆ ಮತ್ತು ತುಳಸಿ ಕಟ್ಟೆಗೆ ರಂಗೋಲಿ ಹಾಕಿ ಮುಗೀತು. ಈಗ ಪಾತ್ರೆ ಕೂಡ ಸ್ವಲ್ಪ ಒಣಗಿತ್ತು, ಅದನ್ನು ತಂದು ಮನೆ ಒಳಗಿಟ್ಕೊಂಡು ದೇವ್ರ ಮನೇಲಿ ಹೂವನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೂವಿನ ಹಾರನ ಈ ರೀತಿ ಕಟ್ ಮಾಡಿಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಂಡೆ. ಈಗ ದೇವ್ರ ಪಾತ್ರೆ ಎಲ್ಲನೂ ಮತ್ತೆ ಒಂದು ಒಣ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡು ಒಂದೊಂದಾಗಿ ತೆಗೆದು ಈ ರೀತಿ ದೀಪ, ಪ್ಲೇಟು ಮತ್ತು ಎಲ್ಲನೂ ಈ ರೀತಿ ಒಣ ಬಟ್ಟೆಯಲ್ಲಿ ಒಂದು ಸತಿ ಒರೆಸ್ಕೊಂಡು ಈ ರೀತಿ ಎತ್ತಿಟ್ಕೋತಾ ಇದ್ದೀನಿ. ಇದೆಲ್ಲ ನೀಟಾಗಿ ಜೋಡಿಸ್ಕೊಂಡ ನಂತರ ಈಗ ನೀರನ್ನು ದೇವ್ರಿಗೆ ಇಡ್ತೀವಲ್ಲ, ಅದನ್ನು ನಾವು ಫಿಲ್ಟರ್ ನೀರು ಇಡ್ತೀವಿ. ದೇವರಿಗೆ ಇಡಬೇಕಾದ್ರೆ ನೀರನ್ನು ಈ ರೀತಿ ಆಗಾಗ ಚೇಂಜ್ ಮಾಡಿ ಇಡ್ತಾ ಇರಬೇಕು. ಎಲ್ಲನೂ ಈ ರೀತಿ ಜೋಡಿಸ್ಕೊಂಡ ನಂತರ ಈಗ ಹೂವನ್ನು ತೆಗೆದು ಒಂದೊಂದಾಗಿ ಈ ರೀತಿ ಇಟ್ಕೋತಾ ಇದ್ದೀನಿ. ಮಕ್ಕಳು ಇರೋದ್ರಿಂದಾಗಿ ಮನೇಲಿ ಪೂಜೆ ಮಾಡಬೇಕು ಅಂದರೆ ಫಸ್ಟ್ ಅವರು ನಿದ್ದೆ ಮಾಡಬೇಕು ಅಥವಾ ಏನಾದರೂ ತಿನ್ನೋಕ್ಕೆ ಕೊಟ್ಟರೆ ಅವರು ತಿಂತಾ ಇರ್ತಾರೆ, ಟಿವಿ ನೋಡ್ತಾ ಇರ್ತಾರೆ, ನಾನು ಪೂಜೆ ಮಾಡ್ಕೋಬೋದು. ಇಲ್ಲ ಮಕ್ಕಳ ಜೊತೆ ಪೂಜೆ ಮಾಡ್ತೀವಿ ಅಂತ ಅಂದರೆ ಅವರು ಈಗ ಹೂವನ್ನೆಲ್ಲ ಕಿತ್ತಾಕೋದಾಗಲಿ ಅಥವಾ ರಂಗೋಲಿನೆಲ್ಲ ಕೆಡಿಸೋದಾಗಲಿ ಅಥವಾ ಮನೆ ಒರೆಸಿದ್ರೆ ಬಂದು ಮಣ್ಣಿನ ಕಲ್ಲಲ್ಲಿ ತುಣಿಯೋದಾಗಲಿ ಈ ಥರ ಎಲ್ಲ ಮಾಡ್ತಾರೆ. ಹಾಗಾಗಿ ಆದಷ್ಟು ಅವ್ರನ್ನ ಇಲ್ಲ ಪಕ್ಕದಲ್ಲಿ ಕೂರಿಸ್ಕೊಂಡು ಪೂಜೆ ಮಾಡಬೇಕು, ಇಲ್ಲ ಅವ್ರು ಮಲಗಿದ್ದಾಗ ಪೂಜೆ ಮಾಡಬೇಕು, ಅಥವಾ ಎಲ್ಲಾದರೂ ಆಟ ಆಡ್ಕೋತಾ ಇದ್ದಾಗ ನಾನು ಪೂಜೆ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕಷ್ಟನೇ ಅನಿಸುತ್ತೆ, ಆದರೂ ಕೂಡ ದೇವ್ರ ಭಕ್ತಿ ಇರೋರು ಎಲ್ಲನೂ ಸಹಿಸ್ಕೊಂಡು ಯಾವುದಾದ್ರೂ ಒಂದು ದಾರಿ ದೇವರೇ ತೋರಿಸ್ತಾರೆ. ಆಗ ಆ ಟೈಮಲ್ಲಿ ಪೂಜೆ ಮಾಡ್ಕೊತೀನಿ. ಈ ರೀತಿ ಹೂವಿನ ದಳಗಳನ್ನೆಲ್ಲ ಈ ರೀತಿ ದೇವರಿಗೆ ಅಲಂಕಾರ ಮಾಡಿಕೊಂಡು ಹೂವಿನ ದಳಗಳೇನಿರುತ್ತೆ ಅದನ್ನು ಸೈಡಲ್ಲಿ ಈ ರೀತಿ ಹಾಕ್ಕೊತೀವಿ. ಅದು ನಿಮಗೆ ನೋಡೋಕ್ಕೆ ಒಂಥರ ಚೆಂದ ಅಂತ ಅನಿಸುತ್ತೆ, ಮತ್ತು ಅಲಂಕಾರ ಮಾಡಿದಾಗ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಈ ರೀತಿ ಎಲ್ಲ ಕಡೆ ಹೂವನ್ನು ಇಟ್ಕೊಂಡು ಈ ರೀತಿ ಅಲಂಕಾರ ಮಾಡ್ಕೊತೀನಿ. ಅಲಂಕಾರ ಎಲ್ಲ ಮಾಡಿದ ನಂತರ ಈ ರೀತಿ ಕಾಣಿಸ್ತಿದೆ ನೋಡಿ. ದಳಗಳನ್ನು ಈ ರೀತಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಹೆಚ್ಚಾಗಿ ಚೆನ್ನಾಗಿ ಕಾಣುತ್ತೆ. ನಾವು ಯಾವಾಗಲೂ ಪೂಜೆ ಮಾಡ್ಬೇಕಾದ್ರೆ ಈ ರೀತಿ ಹಾಕ್ಕೊಂಡೇ ಹಾಕ್ಕೊತೀವಿ. ಹಾಗಾಗಿ ಈ ಸಲನೂ ಅದೇ ರೀತಿ ಹಾಕ್ಕೊತಾ ಇದ್ದೀನಿ. ಈಗ ಹೂವೆಲ್ಲನೂ ಇಟ್ಟಾಗಿದೆ, ಈ ರೀತಿ ಕಾಣಿಸ್ತಾ ಇದೆ. ಈ ರೀತಿ ಸಿಂಪಲ್ಲಾಗಿ ದೇವ್ರ ಮನೆನ ರೆಡಿ ಮಾಡ್ಕೊಂಡಾದ ನಂತರ ಹೊರಗಡೆನೂ ತುಳಸಿ ಕಟ್ಟೆಗೆ ಮತ್ತು ಬಾಗಿಲಿಗೆ ಹೂ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಹೊರಟೆ. ಈಗ ಫಸ್ಟಿಗೆ ಬಾಗಿಲಿಗೆ ಹೂವುಗಳನ್ನ ಇಟ್ಕೊಳ್ಳೋಣ ಅಂತ ಈ ರೀತಿ ಎರಡು ಹೂಗಳನ್ನ ಬಾಗಿಲಿಗೆ, ಎರಡು ಹೂಗಳನ್ನ ಸ್ವಲ್ಪ ಬಿಡಿ ಮಾಡಿ ಈ ರೀತಿ ಬಾಗ್ಲ ಹತ್ರ ಹಾಕ್ತಾಯಿದ್ದೀನಿ. ಇಷ್ಟೇ ಸಿಂಪಲ್ ಈ ರೀತಿ ಕಾಣಿಸ್ತಾ ಇದೆ. ಈಗ ನಮ್ಮನೆ ಪಕ್ಕದಲ್ಲಿ ನಾವೊಂದು ಗಿಡ ಹಾಕಿದ್ದೆ. ಈಗ ಒಂದು 3 ವೀಕ್ಸ್ ಆಗಿತ್ತು. 3 ವೀಕ್ಸಲ್ಲೇ ಅದು ಸುಮಾರು 5 to 6 flowers ಬಿಟ್ಟಿದೆ. ಈಗ ದಾಸವಾಳದ ಗಿಡ, ದಾಸವಾಳದ ಹೂವನ್ನು ಬಿಟ್ಟಿತ್ತು. ಅದನ್ನು ಸ್ವಲ್ಪ ಕಟ್ ಮಾಡಿಕೊಂಡು ದೇವ್ರಿಗೆ ಇಡೋಣ ಅಂತ ಅಂದ್ಬಿಟ್ಟು ತೊಗೊಂಡೋಗ್ತಾ ಇದ್ದೀನಿ. ಯಾವಾಗಲೂ ಈ ಗಿಡದಲ್ಲಿ ಬಿಟ್ಟಿರೋ ಹೂವನ್ನು ಒಂದು ಸತಿನೂ ನಾವು ಬೇರೆದಕ್ಕೆ ಉಪಯೋಗ ಮಾಡಿಲ್ಲ, ದೇವರಿಗೆ ಅಂತಲೇ ಸೀಮಿತವಾಗಿ ಇಟ್ಟಿದ್ದೀವಿ. ದೇವ್ರಿಗೆ ಇಡೋಕ್ಕೆ ಅಂತಲೇ ಈ ಗಿಡನ ಹಾಕಿದ್ದು. ಹಾಗಾಗಿ ಯಾವಾಗ ಹೂ ಬಿಟ್ಟಾಗಲೂ ಕೂಡ ದೇವ್ರಿಗೇ ಅರ್ಪಿಸ್ತೀನಿ. ಈ ರೀತಿ ಇಟ್ಟೆ. ಯಾವುದೇ ಹೊರಗಿನ ಹೂಗಳನ್ನ ತಂದಿಟ್ರೂ ಮನೆಯಲ್ಲಿ ಬಿಟ್ಟಿರೋ ಹೂಗಳನ್ನ ದೇವ್ರಿಗೆ ಇಟ್ಟರೆ ಅದೊಂಥರ ಬೇರೆಯೇ ಸಂತೋಷ, ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ತೃಪ್ತಿ ಅಂತ ಅನಿಸುತ್ತೆ. ಈಗ ತುಳಸಿ ಕಟ್ಟೆ ಹತ್ರನೂ ಸ್ವಲ್ಪ ಹೂಗಳನ್ನ ತುಳಸಿ ಕಟ್ಟೆಗೆ ಒಂದು, ತುಳಸಿ ಗಿಡಕ್ಕೆ ಒಂದು, ತುಳಸಿ ಕಟ್ಟೆ ಹತ್ರ 2 ಹೂಗಳನ್ನ ಈ ರೀತಿ ಸಿಂಪಲಾಗಿ ಇಟ್ಕೊಂಡೆ. ಅದಾದ ನಂತರ ಮನೆಯಲ್ಲಿ ಬಿಟ್ಟಿತ್ತು ಸ್ವಲ್ಪ ಹೂಗಳು, ಅದನ್ನು ಕೂಡ ಸೈಡಲ್ಲಿ ಇಟ್ಕೊಂಡು ಅಲಂಕಾರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ತುಂಬ ಸಿಂಪಲಾಗಿ ಮಾಡ್ಕೊತೀನಿ ನಾನು, ಜಾಸ್ತಿ ಫ್ಲವರ್ಸ್ ಎಲ್ಲ ಇಡೋಕ್ಕೆ ಹೋಗಲ್ಲ. 5 to 6 flowers ಇಟ್ಟರೆ ಜಾಸ್ತಿ ಅಂತ ಅನ್ಬೋದು, ತುಂಬ ಏನು ಇಡೋಕ್ಕೆ ಹೋಗೋದಿಲ್ಲ. ಈಗ ರಂಗೋಲಿ ಕೂಡ ಒಂದು ಚಿಕ್ಕದಾಗಿ ಮಧ್ಯದಲ್ಲಿ ಇಡೋಣ ಅಂತ ಅಂದ್ಬಿಟ್ಟು ರಂಗೋಲಿ ಕೂಡ ಒಂದು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಈ ರೀತಿ ಈಗ ನಮ್ಮ ಮನೆಯಿಂದ ರಂಗೋಲಿ ಮತ್ತು ತುಳಸಿ ಕಟ್ಟೆಗೆ ಹಾಕಿದ ರಂಗೋಲಿ ಈ ರೀತಿ ಕಾಣುತ್ತೆ. ಈಗ ದೂರದಿಂದ ನೋಡಿದರೆ ನಮ್ಮನೆ ರಂಗೋಲಿ ಮತ್ತು ಎಲ್ಲ ಸೇರಿ ಈ ರೀತಿ ಕಾಣಿಸುತ್ತೆ. ರಂಗೋಲಿ ಹಾಕಿದ ದಿನ ಇಡೀ ಮನೆಯೇ ಒಂಥರ ದೈವಿಕತೆಯಿಂದ ಕೂಡಿರುತ್ತೆ. ಪೂಜೆಯ ನಂತರ ಅದು ಇನ್ನೂ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಈಗ ಪೂಜೆ ಮಾಡ್ಕೋತಾ ಇದ್ದೀನಿ.
ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.